Hi, hello friends, welcome back to the channel Tuition Class. And friends, ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಇಂಗ್ಲೀಷಲ್ಲಿ ಯಾವ ರೀತಿ ಮಾತಾಡಬೇಕು ಅಂತ, ಸಿಂಪಲ್ ಒಂದು ಕಾನ್ವರ್ಸೇಷನ್ ನಿಮ್ಮ ಫ್ರೆಂಡ್ ಜೊತೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಕೊಡಿ. ಆ್ಯಂಡ್ ಹೊಸಬ್ರು ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನ ನೋಡಿ. ಹಾಗಾದರೆ ಬನ್ನಿ, ಸ್ಟಾರ್ಟ್ ಮಾಡೋಣ ಇವತ್ತಿನ ವಿಡಿಯೋ. ಇದು ಎಲ್ಲರಿಗೂ ಗೊತ್ತಿರುತ್ತೆ, "What is your name?" ನಿನ್ನ ಹೆಸರು ಏನು? ಇದನ್ನ ನಾವು ಯೂಶ್ವಲ್ ಆಗಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೇಳ್ಬೋದು. "What is your name?" ಇದಕ್ಕೆ ಯಾವ ರೀತಿ ಆನ್ಸರ್ ಮಾಡೋದು ಅಂತ ನೋಡಿ. ಮಕ್ಕಳೇ, ನಿಮ್ಮ ಹತ್ರ ಯಾರಾದರೂ "What is your name?" ಅಂತ ಕೇಳಿದ್ರೆ ನೀವು ಯಾವ ರೀತಿ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ, "my name is", ನಿಮ್ಮ ಹೆಸರೇ ಹೇಳಬೇಕು. "My name is Riya." ನಿಮ್ಮ ಏನು ಹೆಸರಿದೆ ಅದನ್ನು ಹೇಳಬೇಕು. ನೇಮ್ ಬಗ್ಗೆ ಗೊತ್ತಾಯ್ತಲ್ಲ ಫ್ರೆಂಡ್ಸ್. ಈಗ ನಾವು ಬ್ರೇಕ್ಫಾಸ್ಟಿಗೆ ಬರುವ, ಅಂದರೆ ಬೆಳಿಗ್ಗೆ ತಿಂಡಿ ಆಯಿತಾ ಅಂತ ನಿಮ್ಮ ಫ್ರೆಂಡ್ಸ್ ಹತ್ರ ಯಾರ ಹತ್ರ ಆದರೂ ಕೇಳಬೇಕು ಅಂತಿದ್ರೆ ಯಾವ ರೀತಿ ಕೇಳೋದು ಅಂತ ಹೇಳಿ, "Had your breakfast?" ಅಂದರೆ ನಿಮ್ಮ ತಿಂಡಿ ಆಯಿತಾ? "Had your breakfast?" ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ, "Yes, I had." ಏನಾದರೂ ನಿಮ್ಮ ಹತ್ರ ಕೇಳಿದ್ರೆ, "Had your breakfast?" ಅಂದರೆ ನಿಮ್ಮ ಫ್ರೆಂಡ್ ನಿಮ್ಮ ಹತ್ರ ಕೇಳಿದ್ರೆ ನೀವು ಯಾವ ರೀತಿ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ, "Yes, I had, ನಂದಾಯಿತು" ಅಂತ ಹೇಳಿ. ಅಥವಾ ನಿಮಗೆ ಕೇಳಬೇಕು ಅಂತ ಇದ್ದರೆ "Had your breakfast?" ಅಂತ ಕೇಳ್ಬೋದು ನಿಮ್ಮ ಫ್ರೆಂಡ್ ಹತ್ರ. "Had your breakfast?" ನಿನ್ನ ತಿಂಡಿ ಆಯಿತಾ? ಈ ರೀತಿ ಕೇಳ್ಬೋದು. ಉತ್ತರ ಕೊಡೋದು ಯಾವ ರೀತಿ ಅಂತ ಹೇಳಿದ್ರೆ, "Yes, I had." ಹಾಂ, ನಂದು ತಿಂಡಿ ಆಯಿತು. "Yes, I had" ಅಂತ ಹೇಳೋದು. ತಿಂಡಿ ಆಯಿತಾ ಅಂತ ಆಯಿತು ಕೇಳಿ, ಬಟ್ ಏನು ತಿಂದೆ ಅಂತ ಕೇಳಬೇಕು. ಈಗ ನಿಮ್ಮ ಹತ್ರ ನಿಮ್ಮ ಫ್ರೆಂಡ್ ಏನು ತಿಂದ ಅಂತ ನಿಮಗೆ ಗೊತ್ತಾಗಬೇಕು. ಆಗ ಯಾವ ರೀತಿ ಮಾತಾಡೋದು ಅಂತ ಹೇಳಿದರೆ, "What you had?" ಈ ಥರ ಕೇಳಬೇಕು. ಏನು ತಿಂದೆ? "What you had?" ಆಗ ಅವನು ಏನು ಹೇಳ್ತಾನೆ ಅಂದರೆ, "I had idli." ಅಥವಾ ನಿಮ್ಮ ಫ್ರೆಂಡ್ ನಿಮ್ಮ ಹತ್ರ ಕೇಳಿದ್ರೆ, "What you had?" ಏನು ತಿಂದೆ ಅಂತ ಕೇಳಿದ್ರೆ ನೀವು ಯಾವ ರೀತಿ ಉತ್ತರ ಕೊಡಬೇಕು ಅಂತ ಹೇಳಿದರೆ, "I had idli." Okay, ಅರ್ಥ ಆಯ್ತಾ? What you had, ಏನು ತಿಂದೆ? What you had? ಉತ್ತರ, "I had idli." ಈಗ ನಿಮಗೆ ತಿರುಗಿಸಿ ನಿಮಗೆ ಕೇಳಬೇಕು, ನೀನೇನು ತಿಂದೆ ಅಂತ ಕೇಳಬೇಕು ಅಂತ ಇದ್ದರೆ, "What about you? What you had?" ಆ ಥರ ಕೇಳ್ಬೋದು. "I had puri." ಈ ಥರ ಉತ್ತರ ಕೊಡ್ಬೋದು. ಆನ್ಸರ್ ಹೇಳುವಾಗ "I had puri, I had idli, I had dosa" ಈ ಥರ ಹೇಳಬೇಕು. ಪ್ರಶ್ನೆ ಕೇಳುವಾಗ "What you had? What you had for your breakfast?" ಆ ಥರ ಕೂಡ ಸೆಂಟೆನ್ಸ್ ಫ್ರೇಮ್ ಮಾಡಿ ಹೇಳ್ಬೋದು, ಕೇಳ್ಬೋದು. ಫ್ರೆಂಡ್ಸ್, ಈಗ ನಾವು ಬ್ರೇಕ್ಫಾಸ್ಟಿದ್ದು ಹೇಳಿದ್ದೀವಿ. ಈಗ ಮಧ್ಯಾಹ್ನ ಲಂಚಿಗೆ ಬರೋಣ. ಅಂದರೆ ಮಧ್ಯಾಹ್ನದ ಊಟ ಯಾವ ರೀತಿ ಕೇಳೋದು, ಊಟ ಆಯ್ತಾ ಅಂತ ಯಾವ ರೀತಿ ಕೇಳೋದು, ಅದಕ್ಕೆ ಯಾವ ರೀತಿ ಉತ್ತರ ಕೊಡೋದು ಅಂತ ಹೇಳಿದ್ರೆ, ಸೇಮ್ ಅದೇ ನಾವು ಬ್ರೇಕ್ಫಾಸ್ಟಿಗೆ ಯಾವ ರೀತಿ ಸೆಂಟೆನ್ಸನ್ನು ಫ್ರೇಮ್ ಮಾಡಿರ್ತೀವಿ ಅದೇ ಥರ "Had your lunch?" "What you had" ಅಂತಲ್ಲ, ಈ ಥರ ಫ್ರೇಮ್ ಮಾಡ್ಬೋದು. "Had your lunch?" "Had your breakfast" ಅಂತಲೂ ಕೂಡ ಕೇಳ್ಬೋದು, ಏನೂ ತಪ್ಪಿಲ್ಲ. "Had your lunch" ಅಂತ ಕೇಳ್ಬೋದು. ಊಟ ಆಯಿತಾ? "Had your lunch?" ನಿಂದು ಊಟ ಮಾಡಿದ್ಯಾ? ಆ ಥರ. "Had your lunch?" ಅದಕ್ಕೆ ಉತ್ತರ ಯಾವ ರೀತಿ ಕೊಡಬೇಕು ಅಂತ ಹೇಳಿದರೆ, ಎಸ್, ನಂದಾಯಿತು. "I had meal." ನಾನು ಊಟ ಮಾಡಿದೆ. ಮೀಲ್ ಅಂತ ಹೇಳಿದರೆ ಊಟ. "Had your lunch?" ಅಂತ ನಿಮ್ಮ ಹತ್ರ ಕೇಳಿದ್ರೆ, "Yes, I had meal."
What about you? ತಿರುಗಿಸಿ ನಿಮಗೂ ಕೂಡ ಕೇಳ್ಬೋದು. ನಿಮ್ಮ ಹತ್ರ ಕೇಳಿದ್ರೆ ನೀವು ಯಾವ ರೀತಿ ಅವ್ರ ಹತ್ರ ಕೇಳಬೇಕು ಅಂತ ಹೇಳಿದ್ರೆ, "What about you? What you had for your lunch?" ಆ ಥರ ಕೇಳ್ಬೋದು. ಆಗ "I had biryani." ಏನು ನೀವು ಮಧ್ಯಾಹ್ನ ಊಟ ಮಾಡಿರ್ತೀರೋ ಅದನ್ನ ಹೇಳ್ಬೋದು.
ಆ್ಯಂಡ್ ಫ್ರೆಂಡ್ಸ್, ನೆಕ್ಸ್ಟ್ ಬಂದು ಈಗ ಸಂಜೆ ರಾತ್ರಿಗೆ ಬರೋಣ. ರಾತ್ರಿ ಊಟದ್ದು ನಾವು ಡಿನ್ನರ್ ಅಂತ ಹೇಳ್ತೇವೆ. "What you had for your dinner? Had your dinner?" ಅಂತ ಇಲ್ಲಿ ಕೇಳಿದ್ದೀನಿ ನಾನು. ಹ್ಯಾಡ್ your dinner ಅಂತ ಕೇಳ್ಬೋದು ನಿಮಗೆ. ಎಸ್, I had ಅಂತ ಹೇಳ್ಬೋದು. Had your dinner? Yes, I had. I had chapati. What about you? ನೀನೇನು ತಿಂದೆ? Okay, I had rice sambar. ಈ ರೀತಿ ಕೂಡ ನಾವು ಆನ್ಸರನ್ನು ಕೊಡ್ಬೋದು. ಸೊ ಇದು ಬಂದು ಬೇಸಿಕ್ ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಈ ರೀತಿ ಯಾವ ರೀತಿ ಕಾನ್ವರ್ಸೇಷನ್ ಮಾಡೋದು ಅಂತ ಹೇಳಿದ್ದೀನಿ. ಸೊ ನೆಕ್ಸ್ಟ್ ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನಷ್ಟು ವೀಡಿಯೋಗಳು ನಾನು ಈ ಚಾನಲಲ್ಲಿ ಹಾಕ್ತಾ ಇರ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, I'll meet in the next vlog. Until then, bye bye, take care.